ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನೋಡಿ, ನಾವಿವತ್ತು ಮಾಡ್ತಾ ಇರೋ ರೆಸಿಪಿ mavinakayi chutney. ಸೊ ಇವಾಗ mavinakayi ಸೀಸನ್ ಅಲ್ವಾ, ಹಾಗಾಗಿ mavinakayi chutney ಮಾಡೋದನ್ನು ಹೇಳ್ಕೊಡ್ತೀನಿ. ಇದು ತುಂಬ ಟೇಸ್ಟಿಯಾಗಿರುತ್ತೆ. ಒಮ್ಮೆ ಬೇಕಾಗಿರೋ ಸಾಮಗ್ರಿಗಳನ್ನು ನೋಡಿರಿ. ಒಂದು mavinakayi ತೊಗೊಂಡಿದ್ದೀನಿ, ಹುರಿದ್ಬಿಟ್ಟು ಶೇಂಗಾ ತೊಗೊಂಡಿದ್ದೀನಿ, ಹುರಿದಂತಹ ಮೆಣಸಿನ್ಕಾಯಿ, ಹುರಿದಂತಹ ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಜ್ ಬೆಲ್ಲ ಮತ್ತು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಕ ಒಗ್ಗರಣೆಗೆ ಎಣ್ಣೆ, ಕಡಲೆಬೇಳೆ, ಸ್ವಲ್ಪ ಜೀರಿಗೆ, ಸಾಸಿವೆ, ಇಂಗು. ಇಷ್ಟಾದರೆ ಸಾಕು, ಸೂಪರ್ ಟೇಸ್ಟಿಯಾದಂತಹ mavinakayi chutney ರೆಡಿಯಾಗುತ್ತೆ. ಚಪಾತಿ ಜೊತೆ, ಪೂರಿ ಜೊತೆ, ದೋಸೆ ಜೊತೆ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ಇವಾಗ ಮಾಡೋ ವಿಧಾನ ನೋಡೋಣ ಬನ್ನಿ. ಇವಾಗ ನಾನು ಜಾರ್ ತೊಗೊಂಡು ಜಾರಿಗೆ ಹೆಚ್ಚಿಟ್ಕೊಂಡಂತಹ mavinakayi, ಹುರಿದಂತಹ ಮೆಣಸಿನ್ಕಾಯಿ ಮತ್ತು ಶೇಂಗಾ ಹಾಕ್ಕೊಳ್ತಾ ಇದ್ದೀನಿ, ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಜೀರಿಗೆ ಮತ್ತು ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು ಬೆಲ್ಲ, ಯಾಕಂದರೆ ಹುಳಿ ಇರುತ್ತಲ್ಲ, ಇದು ಮೆಣ್ ಇದಾಗಬೇಕಾದ್ರೆ ಬೆಲ್ಲ ಹಾಕ್ಕೊಳ್ಳಿ. ಹುರಿದಂತಹ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ತಗೋರಿ. ಇಲ್ಲಿವರೆಗೂ ಯಾರೆಲ್ಲ ಈ ವಿಡಿಯೋನು ನೋಡ್ತಿದ್ದೀರಾ ಫ್ರೆಂಡ್ಸ್, ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಈ ರೆಸಿಪಿಯನ್ನು ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ಹೇಳೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋನು ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ, ಯಾಕಂದರೆ ನಾನು ಇದರಲ್ಲಿ ಎಜುಕೇಷನ್ ಟ್ರಿಕ್ಸ್ ಹೇಳ್ತಾ ಇದ್ದೀನಿ. ಈ ವಾರದಲ್ಲಿ ಪ್ರತಿಯೊಂದು ವಿಡಿಯೋ ಕೂಡ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಾಗಾಗಿ ಸ್ಕಿಪ್ ಮಾಡದೆ ನೋಡಿ. ಇವಾಗ ನಾನು ರುಬ್ಕೊಂಡು ಬಂದಿದ್ದೀನಿ ನೋಡಿರಿ, ಸೂಪರ್ ಟೇಸ್ಟಿಯಾದಂತಹ mavinakayi chutney ರೆಡಿ ಆಯಿತು. ಬಿಸಿ ಬಿಸಿ ರೊಟ್ಟಿ ಜೊತೆ ತಿಂತಾಯಿದ್ರೆ ನಾನು ಹೇಳೋಕ್ಕವಲ್ಲೆ ಅದನ್ನು ಎಷ್ಟು ಚೆನ್ನಾಗಿರುತ್ತಂತ. ನೀವು ಕೂಡ ಟ್ರೈ ಮಾಡಿ ನೋಡಿ. ಇವಾಗ ಒಗ್ಗರಣೆ ಹಾಕಿದ್ದೀನಿ ನೋಡಿರಿ. ಒಗ್ಗರಣೆ ಹಾಕಿದ ನಂತರ ನಮ್ಮ ಚಟ್ನಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಅದಕ್ಕಿಂತ ಟೂ ಹಂಡ್ರೆಡ್ ಪರ್ಸೆಂಟ್ ಟೇಸ್ಟಿಯಾಗಿರುತ್ತೆ. ನಾನಂತೂ ತಿಂದಿದ್ದೀನಿ ಫ್ರೆಂಡ್ಸ್, ಟೇಸ್ಟ್ ಮಾತ್ರ ಆಸಮ್ ಅಂದರೆ ಆಸಮ್, ಟ್ಯಾಂಗಿ ಟ್ಯಾಂಗಿ ಆಗಿರುತ್ತೆ. ಒಮ್ಮೆ ಮಾಡಿದರೆ ಮನೆ ಮಂದಿ ಎಲ್ಲ ನಿಮ್ಮನ್ನ ಮೆಚ್ಚಿ ಮೆಚ್ಚಿ ಕ ಹೊಗಳ್ತಾರೆ, ಅಷ್ಟು ಚೆನ್ನಾಗಿರ್ತಕ್ಕಂತಹ ಚಟ್ನಿ ರೆಡಿಯಾಗಿದೆ. ಹೀಗೆ ನಿಮ್ಮ ಸಪೋರ್ಟು ಇರಲಿ ಫ್ರೆಂಡ್ಸ್. ಇವಾಗ ನಾನು ಟ್ರಿಕ್ಸ್ ಹೇಳುವಂತಹ ಸಮಯ. ಇವತ್ತಿನ ಟ್ರಿಕ್ಸ್ ಏನಪ್ಪ ಅಂದ್ರೆ, ನಮ್ಮ ಎಂಟು ಕೇಂದ್ರಾಡಳಿತ ಪ್ರದೇಶಗಳಿದ್ದವು. ಕೇಂದ್ರಾಡಳಿತ ಪ್ರದೇಶಗಳ ಬಗ್ಗೆ ಯಾವುದೇ ರೀತಿ ಕ್ವಶನ್ ಕೇಳಲಿ, ಅವ್ರು ಹೊಂದಿಸಿ ಬರೆಯೋದು ಕೇಳಲಿ, ಅಥವಾ ತೆಗೆದು ಹಾಕುವಂಥದ್ದು ಕೇಳಲಿ, ಅಥವಾ ಜಾಯಿಂಟ್ ಮಾಡೋದಾಗಲಿ ಕೇಳಿ, ಯಾವುದೇ ಕ್ವಶನ್ ಕೇಳಿದ್ರು ನೀವು ಆನ್ಸರ್ ಮಾಡಬೇಕು ಅಂದರೆ ಈ ರೀತಿಯಾದಂತಹ ಟ್ರಿಕ್ಸನ್ನು ಫಾಲೋ ಮಾಡಿ. ಫಾಲೋ ಮಾಡೋದಕ್ಕಿಂತ ಮೊದಲು ನೆನಪಿರಲಿ, ನಿಮಗೆ ಆ ಕೆ ಎಂಟು ಕೇಂದ್ರಾಡಳಿತ ಪ್ರದೇಶಗಳು ಯಾವುವು ಅಂತ ಒಂದರಿಂದ ಎರಡು ಸಾರಿ ನೀವು ಅವನ್ನ ನೋಡ್ಕೊಂಡಿರಬೇಕು. ನೋಡ್ಕೊಂಡಾಗ ಮಾತ್ರ ನೀವು ಐಡೆಂಟಿಫೈ ಮಾಡೋದಕ್ಕೆ ಸಹಾಯ ಆಗುತ್ತೆ. ಅದೇ ರೀತಿ ನಿಮಗೆ ಸಹಾಯ ಆಗಲಿ ಅಂತ ನಾನು ಎರಡು ಕಲರಲ್ಲಿ ನಿಮಗೆ ಕೊಟ್ಟಿದ್ದೀನಿ.
ಆರೆಂಜ್ ಕಲರಲ್ಲಿ ಕಾಣುವಂತಹ ಲೆಟರ್ಸ್ ಎಲ್ಲ ಕೂಡ ಕೇಂದ್ರಾಡಳಿತ ಪ್ರದೇಶಗಳನ್ನು ಸೂಚಿಸ್ತವು. ಸೊ ಇವಾಗ ಟ್ರಿಕ್ಸ್ ನೋಡೋಣ ಬನ್ನಿ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ನಡೆಯುವ ಚಂಡಿ ಜಾತ್ರೆಗೆ ದೆಹಲಿಯಿಂದ ಅನಿ ಮತ್ತು ಲಕ್ಷ್ಮಿ ಬಡವರಿಗೆ ಪುದು ಲಡ್ಡು ದಾನ ಮಾಡಲು ದಾದಿಯ ಜೊತೆ ಬಂದರು. ಇದೊಂದು ಸೆಂಟೆನ್ಸ್, ಇದನ್ನ ನೆನಪಿಟ್ಕೊಂಡ್ಬಿಟ್ರೆ ನಾವು ಕೇಂದ್ರಾಡಳಿತ ಪ್ರದೇಶಗಳನ್ನು ಆರಾಮಾಗಿ ಹೇಳ್ಬೋದು. ಜಮ್ಮು ಕಾಶ್ಮೀರದಲ್ಲಿ ಅಂದರೆ ಜಮ್ಮು ಕಾಶ್ಮೀರನೂ ಕೂಡ ಒಂದು ಕೇಂದ್ರಾಡಳಿತ ಪ್ರದೇಶ. ಜಮ್ಮು ಕಾಶ್ಮೀರದಲ್ಲಿ ನಡೆಯುವ ಚಂಡಿ ಜಾತ್ರೆಗೆ, ಚಂಡಿ ಅಂದರೆ ಚಂಡೀಗಢ ಅಂತ ಅರ್ಥ ಮಾಡ್ಕೋಬೇಕು. ದೆಹಲಿಯಿಂದ ಅಣಿ ಮತ್ತು ಲಕ್ಷ್ಮಿ, ದೆಹಲಿನೂ ಕೂಡ ಕೇಂದ್ರಾಡಳಿತ ಪ್ರದೇಶ. ಅಣಿ ಮತ್ತು ಲಕ್ಷ್ಮಿ, ಇಲ್ಲಿ ಅ ಅಂದರೆ ಅಂಡಮಾನ್ ನಿಕೋಬಾರ್, ಲ ಅಂದ್ರೆ ಲಕ್ಷದ್ವೀಪ, ಲಕ್ಷ್ಮಿ ಅಂದರೆ ಲಕ್ಷದ್ವೀಪ. ಬಡವರಿಗೆ ಪುದು ಮತ್ತು ಲಡ್ಡು, ಪುದುಚೇರಿ ಮತ್ತು ಲಡಾಖ್. ಇನ್ನು ದಾನ ಮಾಡಲು ದಾದಿಯ ಜೊತೆ ಬಂದರು ಅಂತಂದಾಗ ದಾನ ದಾದ ದಾನ ಅಂದರೆ ದಾದ್ರಾ ನಗರ್ ಹವೇಲಿ, ಇನ್ನು ದಾದಿ ಅಂದರೆ ದಿಯು ಮತ್ತು ದಮನ್ ಅಂತ ಅರ್ಥ ಮಾಡ್ಕೊಂಡ್ರೆ ಸಾಕು, ನಾವು ಕೇಂದ್ರಾಡಳಿತ ಪ್ರದೇಶಗಳನ್ನು ಈಸಿಯಾಗಿ ನೆನಪಿಟ್ಕೊಳ್ಬಹುದು ಫ್ರೆಂಡ್ಸ್. ಇದೇ ರೀತಿ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಒಂದೊಂದು ಅಡುಗೆಯ ಜೊತೆ ಒಂದೊಂದು ಟ್ರಿಕ್ಸನ್ನು ಹೇಳಿದ್ದೀನಿ. ನೀವು ಯಾರೆಲ್ಲ ಹಿಂದಿನ ವಿಡಿಯೋವನ್ನು ನೋಡಿಲ್ಲ, ನೀವು ಹೋಗಿ ಆ ವಿಡಿಯೋವನ್ನು ನೋಡಿ ಇದನ್ನು ನೋಟ್ಸ್ ಮಾಡಿ ಇಟ್ಕೊಳ್ಳಿ, ತುಂಬ ಹೆಲ್ಪ್ ಆಗುತ್ತೆ ಎಕ್ಸಾಮ್ಗೆ. ಇಲ್ಲಿವರೆಗೂ ಇಲ್ಲಿವರೆಗೂ ಯಾರೆಲ್ಲ ನೋಡಿದ್ರೆ ಎಲ್ಲರಿಗೂ ಧನ್ಯವಾದಗಳು.